ನಮಸ್ತೆ ವೀಕ್ಷಕರೇ, ನಾಳೆ ಭಾನು ಸಪ್ತಮಿ ಇದೆ. ಭಾನು ಸಪ್ತಮಿ ಅಂದರೆ ಸೂರ್ಯನ ಭಾನುವಾರ ಬಿದ್ದಿರೋದ್ರಿಂದ ಭಾನು ಸಪ್ತಮಿ, ಸಪ್ತಮಿ ಬಿದ್ದಿರೋದ್ರಿಂದ ಭಾನು ಸಪ್ತಮಿ ಅಂತ ಹೇಳ್ತಾರೆ. ಈ ಭಾನು ಸಪ್ತಮಿ ದಿನ ನೀವು ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಿಸ್ಕೊಳ್ಬೋದು. ಅಂದರೆ ನಾಳೆ ಸಪ್ತಮಿ ಇರೋದ್ರಿಂದ, ಅದರಲ್ಲೂ ಭಾನುವಾರ ಸಪ್ತಮಿ ಬಿದ್ದಿರೋದ್ರಿಂದ ತುಂಬ ವಿಶೇಷ. ಭಾನುವಾರದ ದಿನ ನೀವು ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ನೋಡಿ, ಅರ್ಘ್ಯ ಕೊಡುವಾಗ ನೀವು ಚಂಬಿನಲ್ಲಿ ಸ್ವಲ್ಪ ಬೆಲ್ಲ, ಅಕ್ಷತೆ, ಹೂವು, ಅರಿಶಿನ, ಕುಂಕುಮ ಇಷ್ಟು ಹಾಕ್ಕೊಂಡು ನೀವು ನಾಳೆ ಸೂರ್ಯದೇವನಿಗೆ ಅರ್ಘ್ಯ ಕೊಡಬೇಕು. ನಿಮ್ಮ ಒಂದು ಆರೋಗ್ಯ, ಆಯುರ ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿ ಆಗತ್ತೆ. ಅದರಲ್ಲೂ ಆರೋಗ್ಯ ಅಂತೂ ನಿಮಗೆ ತುಂಬ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಸರಿ ಹೋಗುತ್ತೆ. ಯಾರಿಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಬರೋದಿಲ್ಲ. ನೋಡಿ, ನೀವು ಪ್ರತಿ ಭಾನುವಾರ ಕೂಡ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದ್ರಿಂದ ಪ್ರಥಮ ನೋಡಿ ನವಗ್ರಹಗಳಲ್ಲಿ ರಾಜ ಬಂದು ಸೂರ್ಯದೇವ. ಅದರಿಂದ ಸೂರ್ಯದೇವನಿಗೆ ತುಂಬ ಒಂದು ಮಹತ್ವವಿದೆ. ಯಾವುದೇ ನಿಮಗೆ ನವಗ್ರಹಗಳಲ್ಲಿ ನಿಮ್ಮ ಜಾತಕದಲ್ಲಿ ತೊಂದರೆ ಇದ್ದರೆ, ಯಾವುದೇ ಗ್ರಹದಲ್ಲಿ ಆ ಸೂರ್ಯದೇವನ ಆರಾಧನೆ ಮಾಡೋದ್ರಿಂದ ನಿಮಗೆ ಎಲ್ಲ ಗ್ರಹಗಳ ಶಾಂತಿ ಆಗತ್ತೆ. ಮತ್ತು ನಿಮ್ಮ ಜಾತಕ ಕೂಡ ಒಂದು ಪ್ರಭಾವಶಾಲಿ ಜಾತಕ ಆಗತ್ತೆ. ಅದರಿಂದ ಸೂರ್ಯದೇವನ ಆರಾಧನೆ ಮಾಡೋದ್ರಿಂದ ನಿಮಗೆ ಆರೋಗ್ಯ ಅಭಿವೃದ್ಧಿ, ಮತ್ತು ನಿಮಗೆ ಜ್ಞಾಪಕ ಶಕ್ತಿ, ಮತ್ತು ನಿಮಗೆ ತುಂಬ ಚೈತನ್ಯ ಬರುವಂಥದ್ದು. ಆ ಯಾರು ಸೂರ್ಯದೇವ ಹುಟ್ಟೋಕ್ಕೆ ಮುಂಚೆ ಎದ್ದೊಳ್ತಾರೆ ಬೆಳಗಿನ ಬೆಳಗ್ಗೆ ಹೊತ್ತು, ಅಂಥವರಿಗೆ ತುಂಬ ಯಶಸ್ಸು ಕಾಣಿಸ್ತಾರೆ. ಅವರಿಗೆ ಜೀವನದಲ್ಲಿ ವಿದ್ಯೆ ಕೂಡ ಚೆನ್ನಾಗಿ ಅವರಿಗೆ ಲಭ್ಯ ಆಗತ್ತೆ, ಒಂದು ಒಳ್ಳೆಯ ಯಶಸ್ಸು ಸಿಗತ್ತೆ ಅವರಿಗೆ. ಸೂರ್ಯದೇವ ಬಂದಾಗ ಯಾರೂ ಮಲಗಿರಬಾರ್ದು, ಬೆಡ್ಡಲ್ಲಿ ಶಯನ ಮಾಡಿಕೊಂಡು ಆರು ಗಂಟೆ ಒಳಗಡೆ ಎದ್ಬಿಡಬೇಕು. ಅಂಥವ್ರಿಗೆ ತುಂಬ ಒಳ್ಳೆಯದಾಗತ್ತೆ. ಅದರಲ್ಲೂ ಭಾನುವಾರ ಯಾರೂ ಸೋಂಬೇರಿ ಥರ ಮಲ್ಕೋಬಾರ್ದು. ಅಯ್ಯೋ ಇವತ್ತು ಭಾನುವಾರ ಏನು ರೆಸ್ಟ್ ಬೇಕು ಆ ಥರ ಎಲ್ಲ ಮಲಗಬಾರ್ದು. ಭಾನುವಾರ ಬೇಗ ಎದ್ದು ಸೂರ್ಯದೇವನಿಗೆ ನಮಸ್ಕಾರ ಮಾಡಿ ಅರ್ಘ್ಯ ಕೊಟ್ಟು, ಸ್ನಾನ ಮಾಡಿ ಅರ್ಘ್ಯ ಕೊಟ್ಟು ಅನಂತರ ನೀವು ಮಲ್ಕೋಬೋದು, ರೆಸ್ಟ್ ತಗೋಬೋದು. ಆದರೆ ಬೇಗ ಏಳೋದ್ರಿಂದ ನಿಮಗೇನೆ ಒಳ್ಳೆಯದು. ಮತ್ತು ಸೂರ್ಯ ನಮಸ್ಕಾರ ಹದಿಮೂರು ಹದಿಮೂರು ಸೂರ್ಯ ನಮಸ್ಕಾರ ಮಾಡುವಾಗ, ಇಲ್ಲ ಹನ್ನೆರಡು ಸೂರ್ಯ ನಮಸ್ಕಾರ ಮಾಡುವಾಗ ನೀವೇನು ಮಾಡಬೇಕು ಅಂದರೆ ಒಂದೊಂದೇ ಮಂತ್ರ ಹೇಳಬೇಕು, ಸೂರ್ಯನ ಒಂದು ನಾಮಗಳು ಹೇಳಬೇಕು.
ನೋಡಿ, ಈ ನಾಮಗಳು ಹೇಳ್ತಾ ನೀವು ಅರ್ಘ್ಯ ಕೊಡಿ. ಹನ್ನೆರಡು ನಾಮಗಳಲ್ಲಿ ವಿವಸ್ವಾನ್, ಸೂರ್ಯ, ಆರ್ಯಮಾನ್, ತ್ವಷ್ಟಾರ್, ಸವಿತ್ರ, ಭಗ, ಧೃತ, ಮಿತ್ರ, ವರುಣ, ಅಂಶ, ಪೂಷಾನ, ಇಂದ್ರ ಮತ್ತು ವಿಷ್ಣು ವಾಮನ ರೂಪದಲ್ಲಿ ಇರುವಂಥದ್ದು. ಇದು ಇಷ್ಟನ್ನು ನೀವು ಬೆಳಗ್ಗೆ ಹೊತ್ತು ಸಂಡೇ ಅರ್ಘ್ಯ ಕೊಡಬೇಕಾದ್ರೆ ಹೇಳ್ಕೊಳ್ಳಿ. ಮತ್ತು ಅರ್ಘ್ಯ ಕೊಡಬೇಕಾದ್ರೆ ಇನ್ನೊಂದು ಗಾಯತ್ರಿ ಮಂತ್ರ, ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹೇ ತನ್ನೋ ಸೂರ್ಯದೇವ ಪ್ರಚೋದಯಾತ್. ನೋಡಿ, ಮಾರ್ಗಶಿರ ಮಾಸ ಕೃಷ್ಣ ಪಕ್ಷದಲ್ಲಿ ಬಂದಿರುವಂಥ ಭಾನು ಸಪ್ತಮಿ ದಿನ ಈ ರೀತಿ ಹೇಳಿಕೊಂಡು ನೀವು ಅರ್ಘ್ಯ ಕೊಡೋದ್ರಿಂದ ನಿಮಗೆ ಸಾಕಷ್ಟು ಯಶಸ್ಸು ಕಾಣಿಸ್ತದೆ. ನಿಮಗೆ ಲೈಫಲ್ಲಿ ತುಂಬ ಸಕ್ಸಸ್ ಆಗುತ್ತೆ. ನಿಮಗೆ ಪ್ರತಿ ಭಾನುವಾರ ಕೂಡ ಮಾಡಿ ನಿಮಗೆಲ್ಲ ಸಕ್ಸಸ್ ಸಿಗುತ್ತೆ. ಮತ್ತು ಕೋರ್ಟ್ ಕೇಸಲ್ಲಿ ಏನಾದರೂ ಸಿಗಾಕೊಂಡಿದ್ರೆ ಎಲ್ಲನೂ ಎತ್ಕೊಂಡು ಬಂದು ನಿಮಗೆ ಕೊಡೋದೇ ಒಂದು ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಎಲ್ಲ ಕೊಡೋವಂಥದ್ದೇ ಆದಿತ್ಯ ದೇವ, ಸೂರ್ಯದೇವ. ಅದರಿಂದ ನೀವು ಸೂರ್ಯದೇವನಿಗೆ ಅರ್ಘ್ಯ ಕೊಟ್ಟು ಈ ಒಂದು ನಿಮ್ಮ ಸಂಕಲ್ಪಗಳನ್ನೆಲ್ಲ ಕೇಳ್ಕೊಳ್ಳಿ. ಮತ್ತು ಈ ರೀತಿ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನೀವು ಎಲ್ಲರೂ ನನ್ನ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.